ಯಾವ ಊರ್ ನಿಮ್ದು?
ಬಾಗಲಕೋಟೆ.
ಬಾಗಲಕೋಟೆ. ಬಾಗಲಕೋಟೆಲಿ ಕೆಜಿ ಲೆಕ್ಕ ಕಾಯಿ ಇಲ್ಲ, ಏನಿದ್ರು ಪೀಸ್ ಲೆಕ್ಕ.
ಇಲ್ಲ.
ಈ ರೀತಿ ತೆಂಗಿನಕಾಯಿನ ಕೆಜಿ ಲೆಕ್ಕಕ್ಕೆ ಮಾರೋದ್ನ ಕಲ್ಸ್ಕೊಟ್ಟವ್ರು ತುಮಕೂರಲ್ಲಿ. ನಾನು ಇದೇ ಜನ ಕಲ್ಸಿದ್ ಪಾಠ ಇದು.
20 ರೂಪಾಯಿಂದ ಅಡಿಗೆ ಹಬ್ಬ ಬಂದಂಗೆ ಆಗ್ತದೆ. ಜನ ಕಲ್ಸಿ 50 ರೂಪಾಯಿ ಹೇಳಿದ್ರೆ 45 ಕೇಳ್ತಾರೆ, 45 ಹೇಳಿದ್ರೆ 40 ಕೇಳ್ತಾರೆ, 40 ಹೇಳಿದ್ರೆ 35 ಕೇಳ್ತಾರೆ.
ನಾನು ಯಾಕೆ ತೆಂಗಿನಕಾಯಿ ತುಮಕೂರ್ನಲ್ಲಿ ಕೆಜಿ ಲೆಕ್ಕ ಮಾರ್ಬೇಕು ಅನ್ನಿಸ್ತು ನಿಮ್ಗೆ?
ಎಲ್ಲ ಜನಗಳು ಕಲ್ಸಿದ್ ಬುದ್ಧಿ ಅಣ್ಣ.
ಜನಗಳೇ ಕಲ್ಸ್ಬಿಟ್ರ? ಏನ್ ಕಲ್ಸಿದ್ರು ಜನಗಳು ಹೇಳಿ ಸ್ವಲ್ಪ, ಜನಗಳು ಗೊತ್ತಾಗ್ಲಿ.
50 ರೂಪಾಯಿ ಹೇಳಿದ್ರೆ 45 ಕೇಳ್ತಾರೆ, 45 ಹೇಳಿದ್ರೆ 40 ಕೇಳ್ತಾರೆ, 40 ಹೇಳಿದ್ರೆ 35 ಕೇಳ್ತಾರೆ.
ಹಾ, ಅದಕ್ಕೆ
ಈಗ ಹಿಂಗೆ ಒಬ್ಬ ಕಸ್ಟಮರ್ ಬಂದ್ರೆ 10 ನಿಮಿಷ ಬೇಕು ಆಚೆಗೆ ಹೋಗಕ್ಕೆ, ಅವ್ರ ಚರ್ಚೆ ಮಾಡಿ.
ಹಾ
ಅದಕ್ಕೆ 80 ರೂಪಾಯಿ ಕೆಜಿ ಅಂತ ಹಾಕೊಂಡು ಕೂತ್ಕೊಂಡಿದ್ದೀನಿ. ಪ್ರತಿಯೊಬ್ಬ ಕಸ್ಟಮರ್ ಮೇಲೂ 200 250 ಬಿಡ್ತಲೇ ಇರ್ತೀನಿ.
ಹಾ ಹಾ
ನಾನು ಲೆಕ್ಕ ಮಾಡಿದ್ರೆ ನಂಗೆ ಅವರೇ ಸಿಕ್ಕದೆ 65 ರೂಪಾಯಿ.
ಒಳ್ಳೆ ಜನ ಕಲ್ಸಿದ್ ಪಾಠ ಇದು.
ಜನ ಕಲ್ಸಿದ್ ಪಾಠ ಅಷ್ಟೇ.
ನಾನು ಇದ್ರ ಬೆಂಗಳೂರಿನಲ್ಲಿ ಮಾರ್ತಾರೆ ಈ ತರ ಕೆಜಿ ಲೆಕ್ಕಕ್ಕೆ ಅಂತ ಕೇಳಿದ್ದೆ.
ಹಾ
ತುಮಕೂರ್ನಲ್ಲಿ ನನಗೆ ಆಶ್ಚರ್ಯ ಆಯ್ತು, ಹೊಸ ವ್ಯವಸ್ಥೆ.
ಹಾ
ಏನ್ ಪರವಾಗಿಲ್ಲ, ಜನ ಹೊಂದ್ಕಂತವ್ರ.
ಏ ಪರವಾಗಿಲ್ಲ, ನಮ್ಗೆಲ್ಲ ಜನ ಹೊಂದ್ಕೊಂತಾರೆ ನಮ್.
ಆಮೇಲೆ ಈಗ ನೀವು ಮಾಡಿರೋ ಕೆಲಸ ಎಲ್ಲ ಕಡೆ ವ್ಯಾಪಿಸ್ಬಿಟ್ಟದು.
ಹೌದು, ಇನ್ನೊಂದು
ಹನುಮಾನ್ ತುಮಕೂರೇ ಇದಾಗಿದೆ. ಗಲ್ಗಲ್ಗೆ ಹೋಗ್ತಾರೆ ಅಣ್ಣವ್ರು.
ಆಮೇಲೆ ಜನಗಳಿಗೆ ಇನ್ನೊಂದು ಏನಪ್ಪಾ ಅಂದ್ರೆ 80 ರೂಪಾಯಿಂದ ಅಡಿಗೆ ಹಬ್ಬ ಬಂದಂಗೆ ಆಗ್ತದೆ.
ಹಾ,
ನಾನೀಗ ಪ್ರತಿಯೊಬ್ಬರಿಗೂ 200 250 ಬಿಡೋದು ಲೆಕ್ಕ ಮಾಡಿದ್ರೆ ನನಗೆ ಸಿಗದೆ 65 ರೂಪಾಯಿ.
ಜ್ಯೋತಿ ಜ್ಯೋತಿ ಅವರೇ.
ಒಟ್ನಲ್ಲಿ ತುಮಕೂರ್ ಜನಕ್ಕೆ ಒಂದು ಹೊಸ ವ್ಯಾಪಾರದ ವ್ಯವಸ್ಥೆ ಕೊಟ್ರಿ.
ಹೌದೌದು
ಇದನ್ನ ನೀವು ಒಳ್ಳೆ ರೀತಿಲಿ ಮಾಡ್ತಾ ಇದೀರಾ. ನೀವು 250 ಗ್ರಾಮ್ ಬಿಡ್ತೀನಿ ಅಂತಿದ್ದೀರಾ, ಆದ್ರೆ ಬೇರೆ ವ್ಯಾಪಾರಸ್ಥರು ಇದನ್ನ ರೂಢಿಸ್ಕೊಂಡು ಅವ್ರು 250 ಗ್ರಾಮ್ ಸೇರ್ ತಗೋಬಿಟ್ರೆ ಜನಕ್ಕೆ.
ಹೌದು ಹೌದೌದು, ಹಂಗಾಗ್ತದೆ. ನಾನು ಕಸ್ಟಮರ್ಗಳು ಬಂದಾರ ನಮ್ಗೆಲ್ಲ ಏನಿಲ್ಲ ಮಾಮೂಲಿ ಆಗ್ಬಿಟ್ಟಿದ್ದಾರೆ ಗಿರಾಕಿಗಳು ಬಂದು ತಗೊಂಡೋಗ್ತಾ ಇರ್ತಾರೆ.
ಹಾ ಹಾ ನೀವು ಬೆಳೆಯೋದ ತರದ ಕೊಂಡ್ಕೊಳದೇನಾ?
ಇಲ್ಲ ಅಣ್ಣ, ಕೊಂಡ್ಕೊಳ್ಳೋದೇನೆ. ಹೌದು, ನಾವೇ 30ರಿಂದ ಸ್ಟಾರ್ಟ್ 35 ರೂಪಾಯಿವರೆಗೂ ನಾವೇ ಕಾಯಿ ಕೀಳ್ತೀವಿ.
ಹಾ, ನೀವು ರೈತರ ಹತ್ರ 35 ರೂಪಾಯಿ ಕಾಯಿ ಕಿತ್ತಿ ತರ್ತೀರಾ?
ಕೀಳ್ಸೋ ಕೂಲಿ ನಮ್ಗೆ 35 ರೂಪಾಯಿ ಲೆವೆಲ್ವರೆಗೂ ಕಾಯಿ ಕೀಳ್ತೀನಿ.
ಹಾ,
ಕೀಳ್ಸೋದು ನಾನೇ, ಸುಲ್ಸೋದು ನಾನೇ. ತರತಕ್ಕ ನನಗೆ 38ರಿಂದ 39 40 ರೂಪಾಯಿ ರೇಂಜಿಗೆ ನನಗೆ ಕಾಯಿ ಬೀಳ್ತೈತೆ.
ಓಕೆ.
40 ರೂಪಾಯಿ ನಂಗೆ ಕೊಟ್ಟರು ನನಗೇನು ಉಳಿಯಲ್ಲ.
ಹಾ ಹಾ
ಈಗ ಮಿನಿಮಮ್ 45 ರೂಪಾಯಿ ಆದ್ರೂ ಮಾರ್ಬೇಕು ನಾನು.
ಹಾ
45 ಅಂತ ನಾನು ಹೇಳಿದ್ರೆ 40 ಕೇಳ್ತಾರೆ, 40 ಅಂತ ಹೇಳಿದ್ರೆ 35 ಕೇಳ್ತಾರೆ.
ಹಾ ಹಾ ಹಾ.
ನಾನು ಯಾವ ಥರ ಕೊಡ್ಬೇಕು?
ನೋಡಿ, ನಾವು ಜನಗಳು ಯಾವ ರೀತಿ ಮಾಡ್ತಾರೆ ಅಂತ ಎಷ್ಟ್ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾವ್ರೆ ಅಣ್ಣವ್ರು.
ಈ ಥರ ಆಗ್ಬಿಟ್ಟಿದೆ. ಹಾ,
ಹೊಸ ವ್ಯಾಪಾರ ತೋರಿಸ್ಕೊಟ್ಟವ್ರೆ ತುಮಕೂರ್ಗೆ. ಇದೇನಾಗುತ್ತೋ ಗೊತ್ತಿಲ್ಲ, ನಾಳೆ ದಿವಸ ರೈತರೇ ಈ ತರ ಎಲ್ಲಾನ ಒಂತಾವ್ ಕಾಯಿ ಹಾಕೊಂಡು ಕೆಜಿ ಲೆಕ್ಕ ಮಾರಿದ್ರು ಆಶ್ಚರ್ಯ ಪಡಂಗಿಲ್ಲ. ಪರವಾಗಿಲ್ವಾ, ಜನ ತಗೊಂತ ಇದಾರ?
ತಗೊಂತ ಇದ್ದಾರಣ್ಣ.
ಇದು ಈ ಮೂಟೆ ಇದೆಯಲ್ಲ, ಈ
ಅದು ಹೋಟ್ಲಿಗೆ ಅಂತ 55 4 ಪ್ಯಾಕೆಟ್ ಮಾಡ್ಕೊಂಬಂದೆವು.
ಅವ್ರಿಗೂ ಕೆಜಿ ಲೆಕ್ಕನೇ, ಅವ್ರು ಪೀಸ್ ಲೆಕ್ಕ ಕೊಡ್ತಾರೆ.
ಇಲ್ಲ, ಅವ್ರಿಗೆ ಪೀಸ್ ಲೆಕ್ಕ ಕೊಟ್ಬಿಡ್ತೇವೆ. ರೆಗ್ಯುಲರ್ ಕಸ್ಟಮರ್ ಅಲ್ವಾ ಅವರು.
ಅದೇ ನೀವ್ ಹೇಳ್ದಂಗೆ 50 ರೂಪಾಯಿ ಒಂದ್ ಕೊಟ್ಬಿಡ್ತೀರಾ, 45 ರೂಪಾಯಿ ಹಂಗ್ ಕೊಡ್ತೀರಾ?
ಇಲ್ಲ, 45 ರೂಪಾಯಿಗೆ ಕೊಡ್ತಾ ಇದ್ದೀನಿ ಹೋಟ್ಲಿಗೆ. ಸೆಲೆಕ್ಷನ್ ಕಾಯಿ ಕೊಡ್ತೀವಿ, ಹೋಟ್ಲಿಗೆ ಸಣ್ಣ ಕಾಯಿ ಕೊಡಂಗಿಲ್ಲ.
ಹಾ ಹಾ ಹಾ
ಅವ್ರದ್ದು ಸ್ವಲ್ಪ ಸುರಮಣಿ ಜಾಸ್ತಿ ದಪ್ಪ ಇರ್ತೈತೆ, ಅದು ಕರೆಕ್ಟಾಗಿ ಕಾಯಿ ಕೊಡ್ಬೇಕು.
ಹಾ ಹಾ. ಕ್ಯಾಂಟ್ರ್ ನಿಮ್ದೇನಾ?
ಹೌದು, ನಂದೇ ಗಾಡಿ.
ಕ್ಯಾಂಟ್ರ್ ಡೈಲಿ ತಂದು ಇದೇ ಜಾಗ ಹಾಕೋದು, ಬೇರೆ ಇನ್ನೆಲ್ಲೂ ಹಾಕಲ್ಲ.
ಡೈಲಿ ತಾನು ಇದೇ ಜಾಗ ಪರ್ಮನೆಂಟ್. ಬೆಳಗ್ಗೆ 7 ಗಂಟೆ ಬಂದ್ರೆ ರಾತ್ರಿ 7 ಗಂಟೆ ಮನೆಗೆ ಹೋಗ್ತೀನಿ.
ನೋಡ್ರಿ, ಯಾರಿಗಾನ ಕಾಯಿ ಕೆಜಿ ಲೆಕ್ಕದಲ್ಲಿ ತಗೊಬೇಕು ಅನ್ಸಿದ್ರೆ ನೋಡಿ, ಇಲ್ಲಿ ಬರ್ದವ್ರೆ ಸ್ಲೇಟ್ ನಲ್ಲಿ 80 ರೂಪಾಯಿ. ನನ್ಗೆ ಇಲ್ಲಿ ಈಗ ನೋಡಿದೆ 4 ಕಾಯಿ 2.5 ಕೆಜಿ, 2 ಕೆಜಿ 210 ಗ್ರಾಮ್ ಬಂತು. 210 ಗ್ರಾಮ್ ಬಿಟ್ಕೊಟ್ರು. ಅಲ್ಲಿಗೆ 40 ರೂಪಾಯಿ ಒಂದ್ ಬಿದ್ದಂಗಾಯ್ತು. 4 ಕಾಯಿಗೆ 40 ರೂಪಾಯಿ, 180 ರೂಪಾಯಿ ತಗೊಂಡ್ರು ಅಲ್ವಾ?
ಹೌದು,
ಕಾಯಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸುಳ್ಳು ಹೇಳ್ಬಾರ್ದು. ದಪ್ಪ ದಪ್ಪಗೆ ಇದೆ, ದಪ್ಪಗಿರ್ಬೇಕು, ದಪ್ಪಗಿದ್ರೆ ಅಲ್ವಾ ತೂಕ ಜಾಸ್ತಿ ಸಿಗೋದು ಅವ್ರಿಗೆ.
80 ರೂಪಾಯಿ ಕೆಜಿ. ನಾರ್ಲಾಕಿ ಟಿಪ್ಪ ನಾರ್ಲ ದೋಸೆ
ಜನ ತಗಂತವ್ರೆ, ಕೇಳ್ತವ್ರೆ, ಹೊಸದಿದು ವ್ಯಾಪಾರ ಅಂತ ಎಲ್ಲ ನೋಡ್ತವ್ರೆ, ಆಶ್ಚರ್ಯ ಪಡ್ತಾರೆ.
ನಿಮ್ಮೂರಲ್ಲಿ
ಈ ರೀತಿ ತೆಂಗಿನಕಾಯಿ ಕೆಜಿ ಲೆಕ್ಕದಲ್ಲಿ ಮಾರ್ತಾರಾ?
ಇಲ್ಲ ಇಲ್ಲ.
ಇಲ್ವಾ? ಯಾವ ಊರ್ ನಿಮ್ದು?
ಬಾಗಲಕೋಟೆ.
ಬಾಗಲಕೋಟೆ. ಬಾಗಲಕೋಟೆಲಿ ಕೆಜಿ ಲೆಕ್ಕ ಕಾಯಿ ಇಲ್ಲ, ಏನಿದ್ರು ಪೀಸ್ ಲೆಕ್ಕ.
ಇಲ್ಲ. ಹಾ.
ಓಕೆ, ಏನ್ ಹೇಳ್ತೀರಾ ಈ ತರ ಕೆಜಿ ಲೆಕ್ಕ ಮಾರ್ತಾ ಇರೋದಕ್ಕೆ?
ಇಲ್ಲೇ ಬಂದ್ ತಗೊಳ್ಳಿ ಎಲ್ಲರೂ.
ಇಲ್ಲೇ ಬಂದ್ ತಗೊಂತೀರಾ? ಇಲ್ಲೇ ಬಂದ್ ತಗೊಳ್ಳಿ ಅಂತ ಇದಾರೆ. Thank you, thank you. ಸ್ನೇಹಿತರೆ, ವ್ಯಾಪಾರ ಈಗೂ ಮಾಡ್ಬೋದು ಅಂತ ತುಮಕೂರ್ಗೆ ತೋರಿಸ್ಕೊಟ್ಟವ್ರೆ. ಅಣ್ಣ, ನಿಮ್ ಹೆಸರು ಮರ್ತೆ?
ಗಿರಿಯಪ್ಪ ಅಂತ.
ಗಿರಿಯಪ್ಪ ಅಂತ.
ಕಟ್ಟಿಗೆನಹಳ್ಳಿ ಕೋರ.
ಕಟ್ಗೆನಹಳ್ಳಿ ಕೋರ ಹೋಬ್ಳಿಯವರಂತೆ. ಈ ರೀತಿ ತೆಂಗಿನಕಾಯಿನ ಕೆಜಿ ಲೆಕ್ಕಕ್ಕೆ ಮಾರೋದ್ನ ಕಲ್ಸ್ಕೊಟ್ಟವ್ರು ತುಮಕೂರಲ್ಲಿ. ನಾನು ಇದೇ ಫಸ್ಟ್ ನೋಡಿರೋದು. ನಾಳೆ ದಿವಸ ತುಮಕೂರ್ ಪೂರ್ತಿ ಇದೇ ರೀತಿ ಆದ್ರೂ ಆಶ್ಚರ್ಯ ಪಡ್ಬೋದು. ಹಾಗೆ ಈ ವಿಡಿಯೋ ಯಾರು ನೋಡ್ತೀರಾ, ನಿಮ್ ನಿಮ್ ಊರುಗಳಲ್ಲಿ ಈ ರೀತಿ ಕೆಜಿ ಲೆಕ್ಕದಲ್ಲಿ ಕಾಯಿ ಮಾರ್ತಾ ಇದಾರಾ, ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.